ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗುವಂಥ ರಿಯಾಲಿಟಿ ಶೋ ಬಿಗ್ ಬಾಸ್ ಈಗ ಮತ್ತೊಮ್ಮೆ ತೆರೆ ಮೇಲೆ ಬರೋದಕ್ಕೆ ಸಜ್ಜಾಗಿದೆ. ಈ ಕಾರಣದಿಂದ ಕೆಲವು ರಿಯಾಲಿಟಿ ಶೋ ಆಗಿರ್ಬೋದು ಮತ್ತು ಧಾರಾವಾಹಿಗಳಾಗಿರ್ಬೋದು ಮುಕ್ತಾಯವಾಗ್ತಾ ಇದೆ. ಅದರಲ್ಲೂ ಕೂಡ ಅಂತರಪಟ ಮತ್ತು ಕೆಂಡಸಂಪಿಗೆ ಧಾರಾವಾಹಿಗಳು TRP ಇಲ್ಲದೇ ಇರೋ ಕಾರಣದಿಂದಾಗಿಯೂ ಕೂಡ ಅಂತ್ಯವಾಗ್ತಾ ಇದೆ. ಇನ್ನು ಕಾಮಿಡಿ ಶೋ ಆಗಿದ್ದಂಥ ಗಿಚ್ಚಿ ಗಿಲಿಗಿಲಿ ಶೋನು ಕೂಡ ಅಂತ್ಯವಾಗ್ತಾ ಇದೆ. ಇದರಲ್ಲಿ ಯಾರು ವಿನ್ನರ್ ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೌದು, ಗಿಚ್ಚಿ ಗಿಲಿಗಿಲಿ ಗ್ರ್ಯಾಂಡ್ ಫಿನಾಲೆ ಮುಗಿಯೋದಕ್ಕಿಂತ ಮುಂಚೆನೇ ವಿನ್ನರ್ ಯಾರು ಅನ್ನೋ ಸುದ್ದಿ ಎಲ್ಲ ಕಡೆ ಹಬ್ಬಿದೆ. ಬಿಗ್ ಬಾಸ್ ಸೀಸನ್ 11 ಬರ್ತಿರೋ ಕಾರಣದಿಂದಾಗಿಯೂ ಕೂಡ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮವನ್ನು ಕೊನೆ ಮಾಡಿದ್ದಾರೆ. ಇನ್ನು Gichgiligili season 3 ಕಾರ್ಯಕ್ರಮದಲ್ಲಿ ತುಂಬಾನೇ ಹೊಸ ಮುಖಗಳು ಕೂಡ ಪರಿಚಯವಾಗಿದ್ದಾರೆ. ಹಾಗೆಯೇ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದ ವಿನ್ನರ್ ಯಾರು ಅಂತ ನೀವು ಕೇಳೋದಾದರೆ, ಹುಲಿ ಕಾರ್ತಿಕ್ ಅಂದೇ ಫೇಮಸ್ ಆಗಿದ್ದಂಥ ಕಾರ್ತಿಕ್ ರವರು Gichgiligili season 3 ಕಾರ್ಯಕ್ರಮದಲ್ಲಿ ವಿನ್ ಆಗಿದ್ದಾರೆ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಗಿಚ್ಚಿ ಗಿಲಿಗಿಲಿ ವಿನ್ನರ್ ಕಾರ್ತಿಕ್ ಬದಲು ಬೇರೆಯವರು ಯಾರಾಗಬೇಕಿತ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.